ಸ್ನಾನಘಟ್ಟ ಬಂದ ಮ್ಯಾಗ ಆ ಗಂಗೆಯನ್ನು ನೋಡಿದ ತಕ್ಷಣ ಇಡೀ ನಮ್ಮ ದೇಹದೊಳಗೆ ರೋಮಾಂಚನ ರೋಮಾಂಚನ ರೂಪದೊಳಗೆ ನಮಗೆ ಒಂದೇನೋ ಯಾವುದೋ ಒಂದು ಇದಕ್ಕೆ ಕಲ್ಪನಾ ಬರಕತ್ತು. ಮೊದಲು ಗಂಗಾ ಮಾತೆ ಪೂಜೆ ಮಾಡಿಕೊಂಡು ಗಂಗಾ ಮಾತೆ ಒಳಗೆ ಸ್ನಾನ ಮಾಡಕ್ಕಿದ್ವಿ. ಈ ಯಾವಾಗ ನಮ್ಮ ಈ ಈ ದೇಹ ಆ ಆ ಇದ್ರೊಳಗೆ ಮುಳುಗಿ ಎದ್ದು ಏನೋ ಒಂದು ರೋಮಾಂಚನ,
ಹ್ಮ್ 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 ಓಹೋ ಹೋ ಹೋ.
ನಾವು ನಾವೇ ದೇವರಾಗಿವನು.
ಹ್ಮ್ ಹ್ಮ್
ಮುಳುಗಿ ಎದ್ದ ತಕ್ಷಣ ನಮ್ಮ ತಲೆ ಮೇಲೆ ನೀರು ಅದು ಬಿದ್ದು ಹೋದ ತಕ್ಷಣ ಎಷ್ಟೋ ಸಾಧು ಸಂತರದ್ದು ಪಾದಗಳು ಸ್ಪರ್ಶ ಆದ್ರೆ ಎಷ್ಟು ಮನುಷ್ಯಗೆ ಒಬ್ಬ ಆನಂದ ಆಗತ್ತ, ಹಂಗೆ ಶಿವನ ಒಂದು ಪಾದದ ಅನುಭವ ಆದಂಗೆ ಆಗ್ಬಿಡ್ತು ನಮ್ಗೆ.
ನೀರು ಬಿದ್ದು ಹ್ಮ್ ಹ್ಮ್ ಹ್ಮ್
कण कण शिव शिव शंभु शंभु है mahakumbh है। mahakumbh है, mahakumbh है, mahakumbh है।
ಗಂಗೆಯ ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಆ ಗಂಗೆಯ ಸ್ನಾನದೊಂದಿಗೆ ಪುಣ್ಯವನ್ನ ನಮ್ಮ bagalkote ಗೆ ಹೊತ್ತು ತಂದಿದ್ದಾರೆ ಮಹೇಶ್ ಅವರು. ಇವತ್ತು ಅವ್ರ ಜೊತೆ ನಾವಿದ್ದೇವೆ. ಸೊ ಅವ್ರಿಗಾಗಿರ್ತಕ್ಕಂತಹ ಅನುಭವಗಳನ್ನ ಮೆಲುಕು ಹಾಕೋಣ. ಮೊದಲು ಸರ್, ನಮಗೆ ತಮಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಸರ್, ಈಗ maha kumbhmela ಎರಡು ಸಾವಿರದ ಇಪ್ಪತ್ತೈದು ಇದನ್ನು ನಾವು ಇದೇ ಮೊದಲು ಕೇಳ್ತಾ ಇರೋದು. ಅಂದರೆ ಒಂದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮತ್ತೆ ರಿಪೀಟ್ ಆಗತ್ತೆ. ಅಂದರೆ ಇದೇ ಮೊದಲು ಇದೇ ಕೊನೆ ನಮ್ಮ ಜೀವನದಲ್ಲಿ. ಸರ್, ಈಗ ತಾವು ಅಲ್ಲಿ ಹೋಗಿ ಬಂದ್ರಿ, ಯಾವ ರೀತಿ ಅನುಭವ ಆಗಿತ್ತು ಅಂತ?
ಮೊದಲು ಪ್ರವೀಣ್ ಅವರಿಗೆ ನಮಸ್ಕಾರಗಳು. ಮತ್ತು KT TV ನಮ್ಮ ಈ bagalkote ಭಾಗದೊಳಗೆ ಅತಿ ಉತ್ತಮವಾಗಿ ಬೆಳೆಯಕತ್ತೈತಿ. ನಾನು ಹಾರ್ದಿಕ ಶುಭಾಶಯಗಳನ್ನು ಹೇಳ್ಕೊಂಡು ನನ್ನ ಎರಡು ವಿಷಯಗಳನ್ನು ತಿಳ್ಸಕ್ಕೆ ವ್ಯಕ್ತಪಡಿಸ್ತೀನಿ. ನಮ್ಮ ಹಿಂದೂ ಪರಂಪರೆ ಅನುಗುಣವಾಗಿ ನಮ್ಮ ಗುರು ಹಿರಿಯರು ಒಂದು ಲೆಕ್ಕಾಚಾರದ ಮ್ಯಾಗ ಗುರುವಿನ ಗುರುಗ್ರಹದ ಚಲನವಲನದ ಮ್ಯಾಗ ಈ ಕುಂಭಮೇಳಗಳನ್ನು ಅವರು ಆಯೋಜಿಸಿಕೊಂಡು ಬಂದಿದ್ದಾರೆ. ಅದ್ರ ವಿಶೇಷತೆ ಎಲ್ಲರಿಗೂ ಗುರುತಿದ್ದ ವಿಷಯನೇ ಐತಿ. ಆ ಪ್ರಯಾಗದೊಳಗೆ ಬಿದ್ದಂಥ ಅಮೃತ ಹನಿಗಳಿಂದ ಅದನ್ನು ಆ ವೇಳೆಗೆ ಅದನ್ನು ಮಾಡ್ಕೊಂಬಂದಾರ ಅನ್ನುವಂಥದ್ದು ಎಲ್ಲರಿಗೂ ಮಾಹಿತಿ ಇದ್ದಿದ್ದೈತಿ. ನಾವು ಗುರುವಿನ ಆಜ್ಞೆಯಂತ Prayagaraj ಕ್ಕೆ ರಾಜ್ಯಕ್ಕೆ ಹೋಗ್ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಿಕೊಂಡು ನಾವು ನಮ್ಮ ಕುಟುಂಬ ಸಮೇತವಾಗಿಯೂ ಆತ್ಮೀಯರ ಜೊತೆಯಾಗಿ ನಾವು ಅಷ್ಟರು ಹೋಗಿ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಬಹಳ ಒಳ್ಳೆಯ ಅನುಭವ, ಅತಿ ಉತ್ತಮ ಅನುಭವ ಅದು.
ಹ್ಮ್ ಹ್ಮ್
ಅದು ಏನಪ್ಪ ಅಂದ್ರೆ ಒಂದು ಬಸವಣ್ಣವ್ರ ವಿಚಾರ, ದಯವಿಲ್ಲದ ಧರ್ಮ ಯಾವುದಯ್ಯ ಅನ್ನಕ್ಕೆ ನಮ್ಮ ಹಿಂದೂ ಧರ್ಮ ಎಷ್ಟು ದಯ ಐತಿ, ಧರ್ಮದಿಂದ ಐತಿ ಅನ್ನಕ್ಕೆ ಆ Prayagaraj ಕ್ಕೆ ಯಾರು ಹೋಗಿ ಬರ್ತಾರೆ ಅವ್ರಿಗೆ ಅಷ್ಟೇ ಗುರ್ತಾಗತ್ತ.
ಓಹೋ ಹ್ಮ್
ಧರ್ಮ ಅಂದ್ರೆ ಏನು? ದಯ. ದಯ ಇಲ್ಲದ ಧರ್ಮ ಯಾವುದಯ್ಯ?
ಹ್ಮ್
ದಯಾ ಧರ್ಮ ಅನ್ನೋದು ಸಿಗೋದ ನಮ್ಮ ಹಿಂದೂ ಸನಾತನ ಧರ್ಮದೊಳಗೆ ಸಿಗಕ್ಕೆ ಸಾಧ್ಯ ಐತೆ ಅನ್ನಕ್ಕೆ ನಾನು ಒತ್ತಿ ಹೇಳ್ಬಹುದಾಗತ್ತೆ.
ಹ್ಮ್ ಓಕೆ.
ಅತಿ ಉತ್ತಮವಾದಂಥ ವಿಚಾರಗಳು ತಿಳಿಸ್ಬೇಕಂದ್ರೆ ನಾವು ಹೋಗಕ್ಕೆ ನಿರ್ಧಾರ ಮಾಡಿದ್ದೀವಿ, ಗಾಡಿ ಕ್ರೂಸರ್ ಮಾಡ್ಕೊಂಡು ಹೊಂಟಿವಿ. ಒಂದು ನಾವು ಯು ಪಿ ಮುಟ್ಟಿದ ತಕ್ಷಣನ ಈ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ಎಲ್ಲ ಸ ಯಾವ ಜಾ ಜಾತಿನೇ ಇಲ್ಲ, ಸರ್ವ ಜಾತಿಯವರು, ಅತಿ ಬಡವರು, ಅತಿ ಶ್ರೀಮಂತರು, ಊಟದ ವ್ಯವಸ್ಥೆ, ಗಾಡಿ ಎಲ್ಲಿ ನಿಂತಿರೋ ಪಾರ್ಕಿಂಗ್ ಆಗ್ಯಾವು ಅಲ್ಲೆಲ್ಲಿ ಬಂದು ಊಟ ಕೊಟ್ಟು ಹೋಗೋದು, ಚಹಾ ಕೊಟ್ಟು ಹೋಗೋದು, ಮತ್ತು ಸಣ್ಣ ಮಕ್ಕಳಿಗೆ ಬಂದು ಮಾಡಿ ಹಾಲು ಕೊಟ್ಟು ಹೋಗೋದು ನಮಗೆ ನೋಡಿ ಭಾಳ ವಿಚಿತ್ರ ಆಗೋತು. ಇವತ್ತು ಒಬ್ರಿಬ್ಬರಲ್ಲ, ಕೋಟಿಗಟ್ಟಲೆ ಜನಸಂಖ್ಯೆ, ಸಾವಿರಾರು ಗಾಡಿಗಳು, ಮುನ್ನೂರು ಕಿಲೋಮೀಟ್ರ್ ತನಕ ಟ್ರಾಫಿಕ್ ಜಾಮ್, ಮುನ್ನೂರು ಕಿಲೋಮೀಟ್ರ್ ತನಕ ಟ್ರಾಫಿಕ್ ಜಾಮ್ ಆದರೂ ಯಾರಿಗೂ ಒಂದು ನೀರಿನ ತೊಂದರೆ ಆಗಲಿಲ್ಲ, ಊಟದ ತೊಂದರೆ ಆಗಲಿಲ್ಲ.
ಓ ಓ
ಏನು ಮತ್ತು ಆಗಿಂದ ಜಳಕಕ್ಕೆ ನೀರು ಕೊಡ್ತಿದ್ರು, ತಮ್ಮ ಮನೆಯೊಳಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡೋರು. ಮತ್ತು ಅತಿ ಬಡವರು ಇದ್ರು ಸಣ್ಣ ಸಣ್ಣ ಬೋಗಣ್ಯಾಗಾರ ಮಾಡ್ಕೊಂಬಂದು ಎಷ್ಟು ಮಂದಿ ಸಾಧ್ಯ ಆಗುತ್ತೆ ತಮ್ಮ ಕೈಲಿ ಪ್ರಸಾದ ಹಂಚೋದು ಮಾಡಿ ನೋಡಿದ್ರೆ ನಮ್ಗೆ ಇದೇನಪ್ಪ ಇದು, ನಾವು ದೇವಲೋಕದಾಗ ಇದೇ ದೇವಲೋಕ ಅನ್ನುವಂಥ ನಮ್ಮ ಮನಸ್ಸಿನಾಗ ಅದು ಹುಟ್ಟಕತ್ ಬಿಡ್ತು. ಒಂದೊಂದು ಹೆಜ್ಜೆನೂ ನನಗದು ಒಂದು ಸಾಕ್ಷಾತ್ ದೇವಲೋಕಕ್ಕೆ ಹೋಗೋ ಟೈಮ್ನಾಗ ಎಂಥ ಅನುಭವಗಳಾಗುತ್ತೆ ಅಂಥ ಅನುಭವ ನನಗೆ ಆಗಕತ್ತಿರೋದು.
ಹಾ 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 ಓ ಓ
ಪ್ರತಿಯೊಬ್ಬರ ಮನಸ್ಸಿನಾಗ ಅವ್ರ ಮನಸ್ಸಿನಾಗ ದೇವ್ರ ಸ್ವರೂಪ ರೀ.
ಹ್ಮ್ ಹ್ಮ್
ನಾವು ನಿಜವಾಗಿ ಒಂದೊಂದು ಟ್ರಾಫಿಕ್ ಜಾಮ್ ಆದಲ್ಲಿ ನೀರು ಸಿಗತ್ತೆ ಇರಲಿಲ್ಲ, ಏನು ಸಿಗುವಂಥ ಜಾಗ ಇಲ್ಲ ಅಂದರೂ ಗಾಡಿ ಬೈಕ್ ಮ್ಯಾಗ ತೊಗೊಂಬಂದು ತೊಗೊಂಬಂದು ನಮಗೆ ಸಾಕಷ್ಟು ಆಹಾರಗಳನ್ನ ಒದಗಿಸಿಕೊಟ್ರು, ನೀರು ಸಹ ತಂದು ಕೊಟ್ಟರು, ಅಷ್ಟು ಅನುಕೂಲ ಮಾಡಿಕೊಟ್ರು.
ಹ್ಮ್ ಓ
ತಮ್ಮ ಮನೆಯೊಳಗೆ ಇರೋಕೆ ವ್ಯವಸ್ಥೆ ಮಾಡಿಕೊಟ್ರು, ಅಡುಗೆ ಮಾಡ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಟ್ರು, ಯಾರಿಂದನೂ ತೊಂದರೆ ಇಲ್ಲ. ನಿಜವಾಗಿ ಧರ್ಮ ಅಂದರೆ ಇದೇ ನಿಜವಾದ ಸನಾತನ ಧರ್ಮ. ಅವರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಲ್ಲಿ ಅವರು ಒಳ್ಳೆಯ ಭಾವನೆಗಳು, ಒಳ್ಳೆಯ ವಿಚಾರಗಳು, ಈ ಮನುಷ್ಯನ ಎಷ್ಟು ಒಂದು ಎತ್ತರ ಮಟ್ಟಕ್ಕೆ ಒಯ್ತ ಅನ್ನೋದಕ್ಕೆ ಈ ಧರ್ಮ, ಸನಾತನ ಧರ್ಮದ ನಡೆ ನುಡಿಗಳು ಏನೈತಲ್ಲ ಅದ್ಭುತ ವಿಷಯಗಳು. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಾವು Prayagaraj ಎಂಟ್ರಿ ಆದ ತಕ್ಷಣ ಭಾಳ ಮಂದಿ ಏನೇನೋ ಹೇಳ್ತಿದ್ರು, ನಿಮಗೆ ಹದಿನಾರು ಕಿಲೋಮೀಟ್ರ್ ನಡಿಬೇಕು, ಅಷ್ಟು ನಡಿಬೇಕು, ನಿಮ್ಗೆ ಅದು ತೊಂದರೆ ಆಗತ್ತಾ, ಇದು ತೊಂದರೆ ಆಗತ್ತಾ, ಕಾಲು ತುಳಿತಾಕವು ಅದಾಕವು. ನೋಡ್ರಿ, ಭಕ್ತಿ ಭಾವನೆಯಿಂದ ಹೋದ್ರೆ ಸಾಕ್ಷಾತ್ ಶಿವ ನಿಮ್ಮ ಜೊತೆ ಇರ್ತಾನೆ. ನನ್ನ ಅನುಭವ ಸಂಪೂರ್ಣವಾಗಿ ಅವನ ಮ್ಯಾಗನ ನನ್ನ ಜೀವನ ತ್ಯಾಗ ಮಾಡ್ಕೊಂಡು ಹೋಗ್ಬಿಟ್ವಿ ಅಂದ್ರೆ ನಿಂದಪ್ಪ ಅಂತ ನಾವು ಹೋಗಿದ್ದ ಕರೆ ಅಂತಂದ್ರೆ ಸಂಪೂರ್ಣ ಸಂರಕ್ಷಣೆ ಮಾಡೋ ಜವಾಬ್ದಾರಿ ಶಿವನದು.
ಎಸ್
ನಮಗಕ್ಕಾರ ಒಂದು ಸಾಸಿವೆ ಕಾಳಷ್ಟು ಎಲ್ಲಿ ತೊಂದರೆ ಆಗಿಲ್ಲ. ಅಂಥ ರಶ್ ಐತಂದ್ರು ನಮ್ಗೆ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ನಾವು ಇಲ್ಲಿಂದ ಹದಿನಾರು ಕಿಲೋಮೀಟ್ರ್ ನಡಿಬೇಕಂದ್ರು ವಯಸ್ಸಾದ ಮುದುಕರು ಊಟ ಸಹ ಮಾಡಲಿಲ್ಲ ಅವರು, ಅಂಥವ್ರು ಸಹ ಅಗದಿ ಆರಾಮ್ ನಡೆದ್ರು.
ಹ್ಮ್ ಹ್ಮ್
ನನಗೆ ಅದು ವಿಚಿತ್ರ ಆಗಿತ್ತು, ಎಂಥ ದೇವ್ರ ಶಕ್ತಿ ಕೊಟ್ಟಾರಪ್ಪ ಅವ್ರ ಕಡೆ. ಒಂದೊಂದು ಹೆಜ್ಜೆನೂ ನಮಗದು ಅನುಭವನ ಆಕಿತ್ತು, ಏನೋ ಒಂದು ದೇವಲೋಕದಾಗ ನಡ್ಕೊಂತ ಅಂದ್ರೆ. ಈಗ ನಮ್ಮಲ್ಲಿ ಸಾಕಷ್ಟು ಮಂದಿ ಶ್ರೀಶೈಲ ಪಾದಯಾತ್ರೆಗೆ ಹೋಗ್ತಾರೆ, ಅವ್ರಿಗೇನು ದೇವ್ರಿಗೆ ಹೆಸರು ಹೇಳ್ಕೊಂತ ಹೊಂಟಾಗ ಅದ್ರ ಏನು ನೋವುಗಳು ಗುರ್ತಾಗೋಲ್ಲ.
ಎಸ್
ಹಂಗೆ ನಮಗೂ ಏನಾಗ್ಬಿಡ್ತು, ಸಾಕ್ಷಾತ್ ದೇವಲೋಕಕ್ಕೆ ಹೊಂಟಾಗ ಎಲ್ಲರೂ ದೇವಾನು ದೇವತೆಗಳಿದ್ದಂಗೆ.
ಹೋ ಹೋ
ನಾವು ಪ್ರತಿಯೊಬ್ಬರು ಭಕ್ತಿ ಭಾವನೆಯಿಂದ ಹರ ಹರ ಮಹಾದೇವ, ಹರ ಹರ ಶ್ರೀ ಜೈ ಶ್ರೀರಾಮ್ ಅನ್ಕೊಂತ ಎಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಮುಸ್ಲಿಮ್ಸು, ಹಿಂದೂಗಳು ಎಲ್ಲ ಸಾಮೂಹಿಕವಾಗಿ ಎಲ್ಲರೂ ಇದಕ್ಕೆ ಹೆಲ್ಪ್ ಮಾಡ್ಯಾರ, ಎಲ್ಲರೂ ಸಹಕಾರ ತೊಂದರೆ, ಎಲ್ಲರೂ ಪ್ರೀತಿಯಿಂದ ಅಲ್ಲಿ ಅವರು ಮಾಡುವಂಥ ಶಿವ ನೋಡಿಬಿಟ್ರೆ ಸಾಕ್ಷಾತ್ ದೇವರ ಕುಂತು ಶಿವ ಮಾಡಕತ್ತಾನ ಅನ್ನೋಂಗೆ ನಮ್ಮ ಭಾವನೆ. ಪ್ರತಿಯೊಬ್ಬರ ಆತ್ಮದೊಳಗೂ ಆ ದೇವರ ಕುಂತು ನಮಗೆ ಪ್ರಸಾದ ಕೊಡಕತ್ತಾನ, ನಮ್ಗೆ ಅನುಕೂಲ ಮಾಡಿಕೊಡಕತ್ತಾನ ಅನ್ನುವಂಥ ಅನುಭವ ಆಯಿತು. ನಾವು ಏನೈತಿ ಸಾ ಮಂದಿ ಕರ್ಕೊಂಡು ಹೋದ್ವಿ, ಯಾರಿಗೇನೋ ಒಂದು ಕಾಲು ನೋವು ಆಗಲಿಲ್ಲ, ಏನಾಗಲಿಲ್ಲ, ನಡ್ಕೊಂತ ಹೋದ್ವಿ. ನಮಗೇನಾದಂಥ ವಜ್ಜೆ ಅನಿಸ್ಲಿಲ್ಲ. ಮುಂದೆ ಹೋಗಿಂದ ಆ ಸ್ನಾ ಸ್ನಾನಘಟ್ಟ ಬಂದ ಮ್ಯಾಗ ಆ ಗಂಗೆ ನೋಡಿದ ತಕ್ಷಣ ಇಡೀ ನಮ್ಮ ದೇಹದೊಳಗೆ ರೋಮಾಂಚನ ರೋಮಾಂಚನ ರೂಪದೊಳಗೆ ನಮಗೆ ಒಂದೇನೋ ಯಾವುದೋ ಒಂದು ಇದಕ್ಕೆ ಕಲ್ಪನಾ ಬರಕತ್ತು. ಆ ನಂತರ ನಾವು ಎಲ್ಲರೂ ಇಳ್ಕೊಂಡವ್ರು ಅಷ್ಟರು ಸ್ನಾನ ಗೀನ ಇವೇನು ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡು ಪೂಜಾ ಮೊದಲು ಗಂಗಾ ಮಾತೆ ಪೂಜೆ ಮಾಡಿಕೊಂಡು ಗಂಗಾ ಮಾತೆ ಒಳಗೆ ಸ್ನಾನ ಮಾಡಕ್ಕಿದ್ವಿ. ಯಾವಾಗ ನಮ್ಮ ಈ ಈ ದೇಹ ಆ ಆ ಇದ್ರೊಳಗೆ ಮುಳುಗಿ ಎದ್ದು ಏನೋ ಒಂದು ರೋಮಾಂಚನ,
ಹ್ಮ್ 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 ಓಹೋ ಹೋ ಹೋ
ನಾವು ನಾವೇ ದೇವರಾಗಿವನು.
ಹ್ಮ್ ಹ್ಮ್
ಮುಳುಗಿ ಎದ್ದ ತಕ್ಷಣ ನಮ್ಮ ತಲೆ ಮೇಲೆ ನೀರು ಅದು ಬಿದ್ದು ಹೋದ ತಕ್ಷಣ ಎಷ್ಟೋ ಸಾಧು ಸಂತರದ್ದು ಪಾದಗಳು ಸ್ಪರ್ಶ ಆದ್ರೆ ಎಷ್ಟು ಮನುಷ್ಯಗೆ ಒಬ್ಬ ಆನಂದ ಆಗತ್ತ, ಹಂಗೆ ಶಿವನ ಒಂದು ಪಾದದ ಅನುಭವ ಆದಂಗೆ ಆಗ್ಬಿಡ್ತು ನಮ್ಗೆ.
ನೀರು ಬಿದ್ದು ಹ್ಮ್ ಹ್ಮ್ ಹ್ಮ್
ಅಷ್ಟು ರೋಮಾಂಚನ. ಎಲ್ಲ ಎಷ್ಟು ನೋವುಗಳಿದ್ದು, ಎಷ್ಟು ಮೈಕೈ ನೋವಿದ್ದು ಎಲ್ಲ ಮಾಯ, ಅದ್ಭುತ.
ಹ್ಮ್ ಹ್ಮ್
ಆಗಿಂದಾಗ ನಾವು ಸ್ನಾನ ಮಾಡಿಕೊಂಡು ಗಂಗಾ ಮಾತೆ ಪೂಜೆ ಮಾಡಿಕೊಂಡು ನಮ್ಮ ಉಳ್ಕಿದ ಎಲ್ಲ ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು ಗಂಗಾ ನದಿ ತಗೊಂಡು ಕಾಶಿ ನಾವು ಹೊರಗೆ ಬಂದು ಗಂಗಾರತಿ ಮಾಡಿ ಪೂಜೆ ಮಾಡಿಕೊಂಡು ಒಳ್ಳೆಯ ಅನುಭವ ಕೊಟ್ವಿ. ಅದಾದ ನಂತರ ನಾವು ಒಬ್ಬ ಸಾಧುಗಳು ತಾಲಿ ಎಲ್ಲ ಭಂಡಾರ ಲಕ್ಷ ಅವೇನು ಸಾವಿರಾರು ಭಂಡಾರ.
ಹ್ಮ್ ಹ್ಮ್ ಹ್ಮ್
ನನ್ನ ತಿಳಿಮಟ್ಟಿಗೆ bagalkote ದಿಂದ ಗುಳೇದಗುಡ್ಡ ಎಷ್ಟು ದೂರ ಆಗುತ್ತೆ ಅಷ್ಟು ಹೊಸ ಊರ ಸೃಷ್ಟಿ ಮಾಡಿಬಿಟ್ಟಾರ.
ಹ್ಮ್ ಓಹೋ
ಅಷ್ಟು ಪೆಂಡಾಲ್ಗಳು, ಅವು ಯಾವ ಕಟ್ಟಡದ ಮನೆಗಳಲ್ಲ, ಪೆಂಡಾಲ್ಗಳು ಅಷ್ಟು ದೊಡ್ಡ ಪ್ರಮಾಣ.
ಹ್ಮ್ ಹ್ಮ್ ನಾಲ್ಕು ಓ ಹೋ
ನಮಗೆ ನಡೆಯಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ತಾನೆ ಎವರೇಜು.
ಹ್ಮ್ ಹ್ಮ್
ಒಮ್ಮೆ ಹೋಗಿ ಬಂದ್ರೆ ಇಪ್ಪತ್ತೈದರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಕಿತ್ತು. ಅವು ಎಲ್ಲ ಕಡೆ ಭಂಡಾರ. ನೀವು ಯಾವ ಭಂಡಾರದಾಗಾರ ಹೋರಿ, ಯಾರೂ ಹಳ್ಳಿ ಅಭಿಷಿ ಕಳಿಸ್ತಿದ್ದಿಲ್ಲ.
ಹ್ಮ್
ಊಟ ಮಾಡಿರಿ, ಪ್ರಸಾದ ಮಾಡಿರಿ, ಊಟ ಮಾಡಿರಿ, ಪ್ರಸಾದ ಪ್ರಸಾದ ಮಾಡಿಸೋದು, ಆಧ್ಯಾತ್ಮಿಕ ಬಗ್ಗೆ ಹೇಳೋದು, ಇಂಥ ನನಗೆ ವಿಚಿತ್ರ ಅನಿಸ್ತು. ನೋಡ್ರಿ, ಚಹಾ ಸಿಗ್ತಿತ್ತು, ಟ್ಯಾಂಕರ್ ಗಟ್ಟಲೆ ಚಹಾ ಸಪ್ಲೈ ಮಾಡ್ತಿದ್ರು.
ಹ್ಮ್
ಆಗಿಂದಾಗ ಖೀರು ಕೊಡ್ತಿದ್ರು, ಪುರಿ ಕೊಡ್ತಿದ್ರು, ಬಾಜಿ ಕೊಡ್ತಿದ್ರು, ಉಂಡಿ ಕೊಡ್ತಿದ್ರು.
ಹ್ಮ್
ಏನು ತಿನ್ಲಾರ್ದವರು ಪಾಪಿಗೇಡಿಗಳು. ಅಷ್ಟು ಸಾಕಷ್ಟು ಅಮೃತದ ಪ್ರಸಾದ.
ಹ್ಮ್ ಹ್ಮ್
ಮತ್ತು ಕೋಟಿಗಟ್ಟಲೆ ಮಂದಿ ಬಂದ್ರಿಗೂ ಇನ್ನೂ ಅಡುಗೆ ಉಳಿತಿತ್ತು ಅವ್ರಿಗೆ.
ವಾ ಹ್ಮ್
ಮತ್ತು ಯಾರೂ ನೂಕು ನೂಕಲಿಲ್ಲ ಬಿಡ್ರಿ, ಎಲ್ಲರ ಬಾಯಿಯೊಳಗೆ ಹರ ಹರ ಮಹಾದೇವ, ಜೈ ಶ್ರೀರಾಮ್ ಅನ್ಕೊಂತ ಒಂದು ಆಧ್ಯಾತ್ಮಿಕವಾಗಿ ನಡ್ಕೊಂತ ಹೋಗಿದ್ರು.
ಹ್ಮ್
ಅವು ಅವ್ರ ಭಕ್ತಿ, ಅವು ಎಂತೆಂಥ ಸ್ವಾಮಿಗಳು ದರ್ಶನ ಆತು ನಮ್ಗೆ, ಎಂಥ ಸಾಧುಗಳು ದರ್ಶನ ಆತು. ನಾವು ನನ್ನ ಕಣ್ಣಿಗೆ ಕಂಡಂಥ ಎಷ್ಟೋ ಸ್ವಾಮಿಗಳು ಆವಿಷ್ಯನೇ ಇಲ್ಲದಂಥ ಸ್ವಾಮಿಗಳು ನೋಡ್ದಂಗೆ ಆತು ನಾನು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸ್ವಾಮಿಗಳಿಗೆ ಆವಿಷ್ಯನೇ ಇಲ್ಲ, ಅಂಥವ್ರು ಸಹ ನನ್ನ ಕಣ್ಣಿಗೆ ದರ್ಶನ ಆದಂಗೆ ಅನುಭವ ಆಯಿತು.
ಹ್ಮ್ ಹ್ಮ್
ಅದ್ಭುತ ಯೋಗಿಗಳು, ಅದ್ಭುತ ಜ್ಞಾನಿಗಳು. ಅವರು ಮಾತಾಡುವಂಥ ಮಾತುಗಳು ಕೇಳಿಬಿಟ್ರಕರ ಅಷ್ಟು ರೋಮಾಂಚನ ಆಗತ್ತೆ. ಅವರೇನು ತಂದೆ ತಾಯಿನ ಪ್ರೀತಿಸ್ರಿ, ತಂದೆ ತಾಯಿನ ಪೂಜ್ಯ ಭಾವನೆಯಿಂದ ನೋಡ್ಕೋರಿ, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೋರಿ, ಅದೇ ನಿಮ್ಮ ನಿಜವಾದ ದೇವರು. ತಂದೆ ತಾಯಿನ ಯಾರೂ ನೀವು ದೂರ ಹಾಕ್ಬೇಡ್ರಿ, ತಂದೆ ತಾಯಿಗೆ ಯಾವತ್ತಿಗೂ ಕಷ್ಟಗಳು ಕೊಡಬೇಡ್ರಿ, ತೊಂದರೆಗಳು ಕೊಡಬೇಡ್ರಿ. ತಂದೆ ತಾಯಿನ ಯಾರು ಪ್ರೀತಿಯಿಂದ ಜೋಪಾನ ಮಾಡ್ತಾರ ಅವ್ರಿಗೆ ಮುಕ್ತಿ ಗ್ಯಾರಂಟಿ. ಆ ಶಿವ ನಿಮ್ಮ ಹತ್ರ ಇರ್ತಾನೆ ಅಂತ ತಿಳ್ಕೊರಿ. ತಂದೆ ತಾಯಿ ಮರಗಿಸಿದ್ರೆ ನಿಮ್ಮ ಪಾಪಗಳು ಏಳು ಏಳು ಕೋಟಿಗೂ ಮುಟ್ಸೋಕೆ ಸಾಧ್ಯ ಆಗೋದಿಲ್ಲ. ಈ ಮಾನವ ಜನ್ಮದಾಗ ಕೊನೆಯ ಜನ್ಮ, ಈ ಜನ್ಮದೊಳಗೆ ನೀವೇನೈತಿ ತಂದೆ ತಾಯಿ ಶಿವ ಮಾಡಿರಿ, ಎಲ್ಲರದು ಪ್ರಸಾದ ಇವನ್ನನ್ನು ಮಾಡ್ಕೊಂಡು ಹೋಗ್ರಿ, ನಿಮಗೆ ದೇವರು ಎಲ್ಲ ತಲೆ ಇರ್ತಾನೆ. ಸನ್ಯಾಸಿಗಳಾದ್ರೆ ನೀವು ಏನು ಪವಿತ್ರತೆ ಹಾಕಿರಿ ಅನ್ನೋದು ನಿಮ್ಮ ಮರ್ಪ್ ಮರ್ತು ಬಿಡ್ರಿ.
ಹ್ಮ್ ಹ್ಮ್ ಹೌದು.
ಸನ್ಯಾಸಿ ಆದ್ರೆ ದೇವ್ರು ಕಾಣ್ತೀರ ಅದಲ್ಲ, ನೀವು ಸಂಸಾರದಾಗಿದ್ದೂ ದೊಡ್ಡ ಯೋಗಿಗಳು ಆಗಕ್ಕೆ ಸಾಧ್ಯತೆ ಐತಿ. ನೀವು ಮಾಡೋ ಕಾರ್ಯದ ಮ್ಯಾಗ ನಿಮ್ಮಲ್ಲಿ ಇರ್ತಕ್ಕಂಥ ವಿಚಾರಗಳು ನಿಮಗೆ ಒಳ್ಳೆ ಪ್ರತಿಬಿಂಬ ಆಗಿ ಕಾಣ್ತಾವು. ಎಲ್ಲ ಜಗತ್ತಿನೊಳಗೂ ದೇವ್ರದನ, ಇಲ್ಲ ಅಂತ ತಿಳ್ಕೊಬೇಡ್ರಿ. ಒಂದು ಸೂಕ್ಷ್ಮೀಕರಣದೊಳಗದನ, ಯಾವ ರೂಪದ ಒಂದು ನಿಮಗೆ ಸಾಕಷ್ಟು ದರ್ಶನ ಕೊಡ್ತಾನೆ. ಏ ನಿಮ್ಮ ಭಾರಗಳನ್ನು ದೇವ್ರ ಮ್ಯಾಗ ಹಾಕ್ರಿ, ದೇವರು ನಿಮ್ಮ ನೋಡ್ಕೊಂಡು ಹೋಗ್ತಾನೆ. ಕಷ್ಟ ಸುಖ ಇಲ್ಲದ ಯಾವ ಭೂಮಿ ಮ್ಯಾಗ ಯಾವ ಪ್ರಾಣಿಗಳು ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅನುಭವ ಮಾತುಗಳನ್ನು ಅದ್ಭುತವಾಗಿ ನಮಗೆ ಸಾ ಎಷ್ಟೋ ಸಾಧು ಸಂತರು ತಿಳಿಸಿಕೊಟ್ರು. ನಮಗೆ ಭಾಳ ಅನುಭವ ಒಳ್ಳೇದಾಗೈತೆ ರೀ. ಇಷ್ಟು ಹೇಳಕ್ಕೆ ನಾನು ಅಪೇಕ್ಷೆ ಪಡ್ತೀನಿ. ನಮಗೆ ಕರ ಅಲ್ಲಿಂದ ಹೋಗಿ ಬಂದಿಂದ ಇವತ್ತಿಗೂ ಒಂದು ಏನೇ ಸಾಸಿವೆ ಕಾಳಷ್ಟು ತೊಂದರೆ ಆಗಿಲ್ಲ ರೀ. ಆನಂದದಿಂದ ಬಂದು.